ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳಣ್ಣ.
ಇದೊಂದು Mahindra Bolero Maxxi Truck ಅಲ್ವಾ ಇದು?
ಹ್ಞೂ, ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಅದು 2014 ಮ್ಯಾನುಫ್ಯಾಕ್ಚರ್ ಡೇಟ್ ಅಣ್ಣ. ಇದು 2015 ರಿಜಿಸ್ಟರ್, ನಮ್ಮ ರಿಜಿಸ್ಟರ್ 2015ರಾಗ ಆಗಿದೆ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಅಣ್ಣ, ನಾ ಸೆಕೆಂಡ್ ಪಾರ್ಟಿ ತಗೋರ್, ಥರ್ಡ್ ಪಾರ್ಟಿ ಅದ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಅಣ್ಣ, ಮುಂದಿನ ತಿಂಗಳ ಫೆಬ್ರವರಿ 17ನೇ ತಾರೀಕು ಐತಿ. ಫಿಟ್ನೆಸ್ ಇನ್ನೂ ಒಂದು ವರ್ಷ ಐತಿ. ಟೈರ್ ಅಣ್ಣ, ಹಿಂದ್ಲು ಹೊಸವು ಇದಾವ, ಮುಂದ್ಲು ಒಂದು 60% ಇದಾವ.
ಹಾಂ, ಇದು ಲೋನ್ ಏನಾರ ಇದೆ ಗಾಡಿ ಮೇಲೆ?
ಲೋನ್ ಐತೆ ಅಣ್ಣ, ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ.
ಲೋನ್ ಇದೆ, ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
2,40,000 ಅಣ್ಣ.
2 ಲಕ್ಷ ಹೊಡಿದ್ಯಾ?
ಹ್ಮ್, 2,40,000 ಇದೆ. ಹಾಕಿ ನೋಡಿ ಅದು ಮೀಟ್ರ್ ಎಲ್ಲ.
ಫೋರ್ ಬೋಲ್ಟ್ ಇದು, ಚಿಕ್ಕ ಗಾಡಿ ಅಲ್ಲ?
ಹಾ ಅಣ್ಣ, ಚಿಕ್ಕ ಇಲ್ಲ ಅಣ್ಣ, 5 ಬೋಲ್ಟ್.
5 ಬೋಲ್ಟ್ ಇದು?
ಹ್ಮ್, 5 ಬೋಲ್ಟ್.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ ಅಣ್ಣ, ಏನಾಗಿಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಅಣ್ಣ, ರಾಯಚೂರು ಜಿಲ್ಲೆ, ಸಿರವಾರ ತಾಲೂಕು, ಬುದ್ದಿನ್ನಿ ಅಂತೇಳಿ ಅಣ್ಣ. ಸಿರವಾರ್ಲಿಂದ ಒಂದು 25 ಕಿಲೋಮೀಟರ್ ಆಗ್ತಾನೆ ಈರ ಬುದ್ದಿನ್ನಿ ಅಂತೇಳಿ.
ಹ್ಮ್ ಹ್ಮ್ ಓಕೆ ಓಕೆ ಇದು ಎಷ್ಟು ಹೇಳ್ತೀರಾ ಗಾಡಿಗೆ ಅಮೌಂಟ್, ರೇಟು?
ಅಣ್ಣ, 4.87 ಆಗ್ತೀವಿ.
4 ಲಕ್ಷದ
80,000 ಅಣ್ಣ.
4.80 ಹೇಳ್ತಾ ಇದ್ದೀರಾ?
ಹ್ಮ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಒಂದು 5-10 ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿಕೊಡ್ತೀವಿ.
ಮಾಡಲ್ ಎಷ್ಟಿದು?
2015, 2014 ಮ್ಯಾನುಫ್ಯಾಕ್ಚರ್ ಡೇಟ್ ಅಣ್ಣ ಇದು. ಅದು 2015 ಅಣ್ಣ ರಿಜಿಸ್ಟರ್. 2014 ಲಾಸ್ಟ್ ಮಂತ್ ಐತೆ ಅಣ್ಣ ಅದು. 2015 ರಿಜಿಸ್ಟರ್ ಆಗಿದೆ.
ಓನರ್ಶಿಪ್ ಎಷ್ಟು ಅಂದ್ರೆ, ಸೆಕೆಂಡ್ ಓನರಾ?
ಹ್ಮ್, ನಾವು ಸೆಕೆಂಡ್ ಅಣ್ಣ, ತಗೊಳ್ಳೋರು ಥರ್ಡ್ ಪಾರ್ಟಿ ಆತಣ್ಣ.
ಹ್ಮ್, ಓಕೆ. ಪ್ರೈಸ್ ಎಷ್ಟು ಹೇಳಿದ್ರಿ, ನಾಲ್ಕು?
80 ಅಣ್ಣ.
4.80ಆ?
ಹ್ಮ್.
ಓಕೆ ಓಕೆ, ಒಂದು ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಹಾಂ, ಮಾಡ್ರಿ. ಹ್ಮ್, ಸರಿ ತಗೋ.
Thank you.
ಸರಿ.